ನೋಡಿದ್ರೆ ಯಾವುದೋ ಒಂಥರ ದೇವಸ್ಥಾನಕ್ಕೆ ಬಂದಂಗೆ ಅನ್ಸುತ್ತೆ, ಫೀಲ್ ಆಗುತ್ತೆ. ಆ ಥರ ಮನೆ ಕಟ್ಸ್ಕೊಂಡಿರೋದು ಅವರು ಕುವೆಂಪು ಅವರು.
ಇದೇ ಕುವೆಂಪು ಅವರ ಸಮಾಧಿ.
ಹುಟ್ಟಿದ್ದು ಮತ್ತು ಮರಣದ ಎರಡು ಇದೆ.
ಕುವೆಂಪು ಅವರು ಯಾಕೆ ಅಷ್ಟು ಚೆನ್ನಾಗಿ ಕವನಗಳನ್ನೆಲ್ಲ ಬರೀತಿದ್ರು ಅಂತಂದ್ರೆ, ಈ ಪ್ಲೇಸಲ್ಲಿ ಕುತ್ಕೊಂಡು ಬರೆದ್ರೆ ಇನ್ನೇನಾಗುತ್ತೆ ಹೇಳಿ. ನಮಗೆ ಏನೋ ಒಂಥರ ಇಲ್ಲಿ ಬಂದ್ಮೇಲೆ ಒಂದು ವೈಬ್ಸ್, ನಮಗೆ ಒಂಥರ ಕವನಗಳನ್ನೆಲ್ಲ ಬರೆಯೋಣ ಅಂತ ಅನ್ಸ್ತದೆ, ಬಟ್ ಬರೆಯೋಕ್ಕಾಗಲ್ಲ.
ಅದೇ ಪುಂಗ್ಬೇಕು, ಲಾಲ್ ಬಾಗಿ ನಂದು ಅನ್ನಬಾರ್ದು. ಮದುವೆ ಇನ್ವಿಟೇಷನ್ ಬರುತ್ತೆ ಗೊತ್ತಾ, ಅದನ್ನು ಕೂಡ ಇಟ್ಕೊಂಡಿದ್ದಾರೆ, ಅದನ್ನ ಫ್ರೇಮ್ ಮಾಡಿಸಿ ಇಟ್ಕೊಂಡಿದ್ದಾರೆ.
ಹಾ
ಬಟ್ ಏನಪ್ಪಾ ಅಂತಂದ್ರೆ ಹೋಗೋಕೆ ಮನ್ಸು ಬರ್ತಲ್ಲ ಗೈಸ್. ಏಳು ಗಂಟೆ ಆಗಿದೆ ನೋಡಿ, ಎಷ್ಟು ಇನ್ನೂ ಬೆಳಕಿದೆ, ಹಂಗೆ ಫುಲ್ ಮೈ ಮೇಲೆ ಬೀಳ್ತಾ ಇದೆ ಬೆಳಕು.
ಆದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನ.
ಗಾಯ್ಸ್, ಇಲ್ಲಿಂದ ಒಂದು ಕಿಲೋಮೀಟರ್ ಅಂತೆ ರಾಷ್ಟ್ರಕವಿ ಕುವೆಂಪು ಅವರ ಮನೆ. ಸೊ ಚೆನ್ನಾಗಿ ಮಾಡಿದ್ದಾರೆ. ಸೊ ರೋಡೆಲ್ಲ ನೋಡಿ.
Way to Kavishila
ಕವಿ ಶಾಲೆ ಕವಿ ಮನೆಗೆ ಇಲ್ಲ, ಕವಿ ಮನೆಗೆ ದಾರಿ ಅದು ಸ್ಟ್ರೈಟ್ ಕಣೋ, ಮನೆಗೆ ಸ್ಟ್ರೈಟು ಹೋಮ್ ಸ್ಟೇ ಅದು ಕವಿ ಮನೆಗೆ ದಾರಿ.
right side ಕಣ, ಅವಾಗ ಅಲ್ಲೇ ಅಲ್ಲಿ
ಹ್ಞೂ, ಇಲ್ಲೇ ಬೋರ್ಡ್ ಇದೆ.
ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅದು. ಓಕೆ, ರೈಟ್ ಸೈಡ್ ಪೋ. ಅದು ಬಂದ್ಬಿಟ್ಟು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಮೆಮೋರಿಯಲ್ ಅಲ್ಲ, ಅದು ತೋರಿಸಿಲ್ಲ ಇನ್ನೂ ವಿಡಿಯೋ, ಆಮೇಲೆ ಬಂದು ತೋರ್ಸೋಣ ನಡಿ ಅದನ್ನ.
ಹಾಂ, ಸೊ ಗಾಯ್ಸ್ ಸಖತ್ತಾಗಿದೆ ವೈಬ್ಸ್ ಮಾತ್ರ.
ಏನು ಇಷ್ಟೊತ್ತವರೆಗೆ ಯಾರು ಇಲ್ಲ, ಈಗ ಬತ್ತವ್ರೆ.
ಹೂವಾಗುವ ಹಣ್ಣಾಗುವ ಮತ್ತೆ ಈಗ ನೀನಾಗುವ ಜೇನಾಗುವ ಹಾಡಾಗುವ ಪ್ಲೇಸ್ ಮಾತ್ರ ಸಖತ್ತಾಗಿದೆ ಗಾಯ್ಸ್ ಮಾತ್ರ ನೋಡಿ. ಅದಕ್ಕೆ ಅವರು ಈ ತರ ಜಾಗ ಇದ್ದಲ್ಲಿ ಇರೋದಕ್ಕೆ ಅಷ್ಟು ಕವನಗಳು ಸಂಕಲನಗಳು ಎಲ್ಲ ಬರ್ದಿರೋಕ್ ಸಾಧ್ಯ. ಈ ತರ ಪ್ಲೇಸಸ್ ನಮ್ ಬೆಂಗಳೂರ್ ತರ ಆಗ್ಬಿಟ್ಟಿದ್ರೆ ಹೆಂಗೆ ತಲೆ ತಲೆನೇ ಓಡ್ತಾರಲ್ಲ ಗೈಸ್.
ಪುಂಗ್ಬೇಕು ಪುಂಗ್ಬೇಕು.
ಗೈಸ್ ಇದು ಎಂಟ್ರಿ ಪಾರ್ಕಿಂಗ್ ಪಾಯಿಂಟು. ಸೊ ಇಲ್ಲಿಂದ ಟಿಕೆಟ್ ತಗೊಂಡು ಮೂವ್ ಆನ್ ಆಗ್ಬಿಡ್ರಿ. ಮನೆ ನೋಡಂತ ನಾವು ನೋಡಿ.
ಸೊ ಗೈಸ್, ಈ ಕಡೆ ಹೋದ್ರೆ ಕವಿಯವರ ಮನೆ ಸಿಗುತ್ತಂತೆ. ನೋಡಿ ಗೈಸ್, ಹೆಂಗ್ ಮಾಡಿದ್ದಾರೆ ಎಲ್ಲ ಸ್ಟೋನಲ್ಲಿ.
ಕವಿ ಮನೆಗೆ ಹೋಗೋರ ನೀವು?
ಹಾ ಹೌದು.
ವೆಹಿಕಲ್ ಹೋಗುತ್ತೆ ನೋಡಿ.
ಹೌದಾ?
ಹಾ, ಮೇಲ್ಗಡೆ ಕವಿಶೈಲ ನೋಡ್ಕೊಂಡು ವೆಹಿಕಲ್ ತಗೊಂಡು ಹೋಗಿ ಕವಿ ಮನೆ ಎದುರುಗಡೆನೇ ಹೋಗುತ್ತೆ.
ಹಾ, ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ ಸರ್, ಒಂದು ಮುನ್ನೂರು ಮೀಟರ್ ಆಗುತ್ತೆ.
ಹೌದಾ?
ಮೇಲ್ಗಡೆ ಕವಿಶೈಲ ನೋಡ್ಕೊಂಬನ್ನಿ.
ಗೈಸ್, ಈ ಕಡೆಯಿಂದ ಹೋದ್ರೆ ಕವಿ ಮನೆಗೆ ತುಂಬಾ ದೂರ ಆಗತ್ತಂತೆ. ಹಂಗಾಗಿ ಫಸ್ಟು ಕವಿ ಏನೋ ಕವಿ ಶೈಲಿ ಅಂತಿದೆ, ಅಂದ್ರೆ ಅವ್ರ ಸಮಾಧಿ ಹತ್ರ ಅಲ್ಲಿ ಹೋಗಿ ನೋಡ್ಕೊಂಡು ಆಮೇಲೆ ಕವಿ ಅವ್ರ ಮನೆ ಹತ್ರ ಹೋಗೋಣ ಬನ್ನಿ. ಕರೆಕ್ಟಾಗಿ ಬರ್ತಿರೋದು. ಗೈಸ್, ಪ್ಲೇಸ್ ಮಾತ್ರ ಸಖತ್ತಾಗಿದೆ ನೋಡಿ. ಅಕ್ಕಪಕ್ಕ ಮರಗಳು, ಮಧ್ಯದಲ್ಲಿ ಟಾರ್ ರೋಡು. ವಾವ್, ಸೂಪರ್ ಆಗಿದೆ. ಇಲ್ಲಿ ನೋಡಿ ಗೈಸ್, ಇದು ಮರ ಎಷ್ಟು ದಪ್ಪ ಕಲ್ಲು, ಹೆಂಗ್ ಕೆತ್ತನೆ ಮಾಡಿರ್ಬೋದು ಇದನ್ನೆಲ್ಲ ಅಂತ ಯೋಚನೆ ಮಾಡ್ತಾ ಇದೀನಿ. ನೋಡಿ, ಒಂದೇ ಕಲ್ಲಲ್ಲಿ ಫುಲ್ಲು ಹೆಂಗ್ ಕೆತ್ತನೆ ಮಾಡಿದ್ದಾರೆ ನೋಡಿ. ಒಂದು ವಿಡಿಯೋ ಮಾಡ್ತೀನಿ ಇಲ್ಲಿ,
ಸೊ ಗೋಲ್ಡ್ ಏಜ್ ಇರುತ್ತೆ ಗೊತ್ತಾ, ಆ ಥರ ಇದೆ ನೋಡಿ ಇದು ಆ್ಯಕ್ಚುಲಿ. ಸೊ ನೋಡ್ತಾ ಇರ್ಬೋದು. ಸೊ ಎಸ್, ಕಲ್ಲು. ನಾನು ಆ್ಯಕ್ಚುಲಿ ಇದು ನಾನು ಪ್ಲಾಸ್ಟಿಕ್ ಅಂದ್ಕೊಂಡೆ, ಕಲ್ಲಿದು.
ಒಂದು ವಿಡಿಯೋ ಮಾಡ್ತೀನಿ ಸುಮ್ಮನೆ ಹಂಗೆ. ಕವಿಶೈಲ್ಯದ ಕಲಾಕೃತಿಗಳ ಶಿಲ್ಪಿ ಕಲಾವಿದ ಕೆ ಟಿ ಶಿವಪ್ರಸಾದ್ ಅವರು.
ಹಾಂ ನೋಡಿ,
ನೋಡಿ ಎಲ್ಲ ಜಾರಬಾರ್ದು ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಸ್ಟೋನ್ ಅಲ್ವಾ, ತುಂಬಾ ಜನ ಜಾರ್ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಈ ತರ ಮ್ಯಾಟ್ ಹಾಕೊಂಡಿದ್ದಾರೆ. ನೋಡಿ ಎಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಇಲ್ಲೆಲ್ಲ. ಗೈಸ್, ಆಕ್ಚುಲಿ ನಿಜ ಹೇಳ್ಬೇಕು ಅಂತಂದ್ರೆ ಕುವೆಂಪು ಅವರು ಯಾಕೆ ಅಷ್ಟು ಚೆನ್ನಾಗಿ ಕವನಗಳನ್ನೆಲ್ಲ ಬರೀತಿದ್ರು ಅಂತಂದ್ರೆ, ಈ ಪ್ಲೇಸಲ್ಲಿ ಕುತ್ಕೊಂಡು ಬರೆದ್ರೆ ಇನ್ನೇನಾಗುತ್ತೆ ಹೇಳಿ. ನಮ್ಗೆ ಏನೋ ಒಂಥರ ಇಲ್ಲಿ ಬಂದ್ಮೇಲೆ ಒಂದು ವೈಬ್ಸ್, ನಮ್ಗೆ ಒಂಥರ ಕವನಗಳನ್ನೆಲ್ಲ ಬರೆಯೋಣ ಅಂತ ಅನ್ಸ್ತದೆ, ಬಟ್ ಬರೆಯೋಕ್ಕಾಗಲ್ಲ
ಅದೇ ಪುಂಗ್ಬೇಕು, ಲಾಲ್ ಬಾಗಿ ನಂದು ಅನ್ನಬಾರ್ದು.
ಆಕ್ಚುಲಿ. ಗೈಸ್ ನೋಡಿ, ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ.
ಇಲ್ಲಿ ಬಾಯಲ್ಲಿ ಇಲ್ಲಿ ತೋರಿಸ್ತೀನಿ, ಇದು ನೋಡಿ, ಇದನ್ನ ಜಾಗ ಚೆನ್ನಾಗಿದೆ ಗೈಸ್.
ಜಾರತ್ತೆ, ಹುಷಾರು ಹುಷಾರು ಹುಷಾರು
ಇಲ್ಲ ಇಲ್ಲೇ ನಿಂತ್ಕೊಂತೀನಿ, ಹತ್ರ ಹೋಗಲ್ಲ.
ನಿಜಾನ ನೀನೇ ಜಾರ್ಬಿಟ್ಟಿದ್ದಲ್ಲಪ್ಪ.
ಅವನೇ ಜಾರ್ತೀನಿ ಅನ್ಬಿಟ್ಟು ಇವನೇ ಜಾರ್ದ.
ಜಾರಿಲ್ಲ, ಎಷ್ಟು ಮಿಸ್ ಆಗಿದೆ.
ಒಟ್ನಲ್ಲಿ ಜಾರ್ದ. ಅಮ್ಮ ಹುಷಾರ್ ನೀನು ಕಣಮ್ಮ,
ಹ್ಮ್ ನಾನು ಪುಟ್ಟ ಪುಟ್ಟ ಹೆಜ್ಜೆ ಹಾಕೊಂಡು ಓಡಾಡ್ತೀನಿ. ಮೊದ್ಲೇ ಕುಂಟಿ.
ಇಲ್ಲೊಂದು ವಿಡಿಯೋ ಮಾಡ್ತೀನಿ
ನಂದು ವಿಡಿಯೋ ಮಾಡ್ತೀಯಲ್ಲಿ ಸುಮ್ಮನೆ ನಡ್ಕೊಂಬತ್ತೀನಿ, ನಾರ್ಮಲ್ ನಾವು ವಿಡಿಯೋ ಮಾಡು. ಬೈಲಿ ಹಲೋ, ಹಾಂ ಬೈಲಿ, ಕುವೆಂಪು ಸಮಾಧಿ ಇಲ್ಲ ಕಣಮ್ಮ.
ಇದು ಸಮಾಧಿ ಇದೆ
ಗೈಸ್. ಇದೇ ಕುವೆಂಪು ಅವರ ಸಮಾಧಿ.
ಅಲ್ಲಿ. ಹುಟ್ಟಿದ್ದು ಮತ್ತೆ ಮರಣ ಎರಡು ಇದೆ. ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ
ಅಲ್ಲಿ ನೋಡಿ, ಡೇ ಡೇ ಡೇಟ್ ಇದನ್ನು ಝೂಮ್ ಮಾಡು.
ಸೊ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು.
ಸೊ ನೈನ್ಟೀನ್ ನೈಂಟಿ ಫೋರಲ್ಲಿ ಎಕ್ಸ್ಪೈರ್ ಆಗಿದ್ದಾರೆ ಇವರು. ಹನ್ನೊಂದು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಗೈಸ್, ಇದೇ ಸಮಾಧಿ ನೋಡಿ. ಸೊ ಗೈಸ್, ಈ ಜಾಗದಲ್ಲಿ ಆರಾಮಾಗಿ ಕುತ್ಕೊಂಡು ಧ್ಯಾನ ಮಾಡ್ತಿದ್ರಂತೆ ನೋಡಿ. ಈ ಥರ ಒಂದು ನೇಚರ್ ಮಧ್ಯ ಅವರು ಕುತ್ಕೊಂಡು ಧ್ಯಾನ ಮಾಡ್ತಿದ್ದು ನೋಡಿ. ಹೆಂಗಿದೆ ಪ್ಲೇಸ್ ನೋಡಿ ಗೈಸ್, ಸಖತ್ತಾಗಿದೆ ಪ್ಲೇಸ್ ಮಾತ್ರ.
ಹುಷಾರಮ್ಮ, ನಿಧಾನಕ್ಕೆ ನಿಧಾನಕ್ಕೆ ಹೋಗು, ಜಾರುತ್ತೆ, ಬೇಡ ಸುಮ್ಮನಿರು,
ಇಲ್ಲಿ ನಿಂತ್ಕೊ ನೋಡಿ ಗೈಸ್, ಹೆಂಗಿದೆ ಜಾಗ.
ನಿಧಾನಕ್ಕೆ ಹೋಗಮ್ಮ. ಹೋಗು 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 ಹೋಗ ಹೋಗುತ್ತೆ ಹೋಗು. ಅವನು ಹೋಗುತ್ತೆ, ಹೊಂಟೋಯ್ತು.
ಗೈಸ್ ಇಲ್ಲಿ ನೋಡಿ ಗೈಸ್, ನವಿಲು
ಎಷ್ಟು ಚೆನ್ನಾಗಿ ಪಕ್ಕ ಎತ್ಕೊಂಡು.
ಕಾಣಿಸ್ತಿದ್ಯಾ? ಅಲ್ಲಿ ನೋಡಿ, ಅಲ್ಲಿ
ಕೈ ಎತ್ತು.
ಹೊಂಟೋಯ್ತು ಹೊರಟೆ. ಸೊ ಗೈಸ್, ಇವಾಗ ಕವಿಯವರ ಸಮಾಧಿ ನೋಡಿದ್ವಿ. ಸೊ ಇವಾಗ ಇಲ್ಲಿಂದ ಅಲ್ಲಿಂದ ನಡ್ಕೊಂಡು ಹೋಗ್ಬೋದು ಅಂತೆ, ಒಂದು ಮುನ್ನೂರು ನಾನ್ನೂರು ಮೀಟರ್ ಆಗುತ್ತಂತೆ. ಸೊ ಕಾರಲ್ಲೇ ಇದೆಯಲ್ಲ, ಸೊ ಅಲ್ಲಿ ಯಾರೊಬ್ರು ಗೈಡ್ ಹೇಳಿದ್ರು, ಕಾರ್ ಇದೆಯಲ್ವಾ ನೀವು ಹೆಂಗೋ ಹಂಗೆ ಕೆಳಗಡೆ ಹೋಗಿ ರೈಟ್ ಸೈಡ್ ತಗೊಂಡ್ರೆ ಅಲ್ಲಿ ಕವಿ ಮನೆಗೆ ಹೋಗ್ಬೋದು ಅಂತ ಹೇಳಿದ್ರು. ಹಂಗಾಗಿ ಇವಾಗ ಕವಿಯವರ ಮನೆಗೆ ಹೋಗ್ತಾ ಇದೀವಿ. ಸೊ ಬನ್ನಿ ಹೋಗೋಣ.
ಅಂಡ್ ಗೈಸ್ ಇನ್ನೊಂದೇನಪ್ಪಾ ಅಂತಂದ್ರೆ, ಸೊ ಆಕ್ಚುಲಿ ಸಮಾಧಿ ಅಂತ ಜಾಗ ಏನಿತ್ತು ಗೊತ್ತಾ, ಅದು ಸೂಪರ್ ಜಾಗ ಅಂತಾನೆ ಹೇಳ್ಬೋದು. ಸೊ ಅವರಲ್ಲಿ ಬಂದು ಮೆಡಿಟೇಟ್ ಎಲ್ಲ ಮಾಡ್ತಿದ್ರಂತೆ ಆ ಕುವೆಂಪು ಅವ್ರು ಆ ಟೈಮಲ್ಲೆಲ್ಲ. ಬಟ್ ಇವಾಗ ಮಾತ್ರ ಅದು ಒಂಥರ ನೋಡಿದ್ರೆ ಒಂಥರ ಪೀಸ್ ಜಾಗ ಅಂತ ಹೇಳ್ಬೋದು. ಬೆಟ್ಟದ ಮೇಲಿದೆ ಆಕ್ಚುಲಿ ಅದು, ಅಕ್ಕಪಕ್ಕ ಎಲ್ಲ ಫುಲ್ ಫಾಗ್ ಎಲ್ಲ ಕಾಣಿಸ್ಕೊಳ್ಳುತ್ತೆ. ಸೊ ಸೂಪರ್ ಜಾಗ ಅಂತ ಹೇಳ್ಬೋದು. ನನಗೆ ಒಂದ್ ಎರಡ್ ನಿಮಿಷನೇ ಒಂಥರ ದೇವಸ್ಥಾನಕ್ಕೆ ಬಂದ್ರಷ್ಟು ನೆಮ್ಮದಿ ಸಿಕ್ತು ನನಗೆ. ಅನ್ಕಂಡೆ So ಅನ್ಕಂಡೆ ಯಾಕೆ ಕುವೆಂಪು ಅವ್ರು ಆ ರೇಂಜಿಗೆ ಬರೆದ್ರು ಅಂತ ಇವಾಗ ಗೊತ್ತಾಗ್ತದೆ.
Positive vibes.
ಅವ್ರನ್ನ ಯಾಕೆ ರಾಷ್ಟ್ರಕವಿ ಮಾಡಿದ್ರು, ಅವ್ರು ಯಾಕೆ ಆ ರೇಂಜಿಗೆ ಬರೆದ್ರು ಅನ್ನೋ ಇದೊಂದು ನೇಚರ್ ಇಂದಾನೆ ನೋಡಿ ಎಲ್ಲರಿಗೂ ಮನುಷ್ಯನಿಗೂ ಒಂದು ಕನೆಕ್ಟಿವಿಟಿ ಸಿಗುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಆ ಜಾಗದಲ್ಲಿ ನಿಜ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸತಿ ಯಾವಾಗಾರ ಬಂದ್ರೆ ದಯವಿಟ್ಟು ಮಸ್ಟ್ ವಿಸಿಟ್ ಪ್ಲೇಸ್ ಅಂತಾನೆ ಹೇಳ್ತೀನಿ, shivamogga ಇಲ್ಲ ತೀರ್ಥಹಳ್ಳಿ ಕಡೆ ಬಂದ್ರೆ.
ಏನಲ್ಲ ಸಖತ್ತಾಯ್ತು ಮನೆ ಎಲ್ಲ. ಹ್ಞೂ ಹೌದಾ?
ಹೋಗ್ಲಿ ಬಿಡೋಣ.
ಇಲ್ಲ ಇಲ್ಲ, ಟಿಕೆಟ್ ಏನಿಲ್ಲ, ಒಳಗಡೆ ಹೋಗ್ಬೋದು. ಅಲ್ಲಿ ಕ್ಲೋಸ್, ಒಳಗಡೆ ಕ್ಲೋಸ್ ಮಾಡ್ತಾರಂತವ್ರು ಆರು ಗಂಟೆಗೆ. ನೀನು ಬಟ್ ನಾವು ಅಲ್ಲೇ ಡೈರೆಕ್ಟಾಗಿ ಬರ್ಬೋದಾಯ್ತು.
ಡೋರಲ್ಲಿ ನೋಡಿ ಗೈಸ್,
ಇಲ್ಲಿ ಆ್ಯಕ್ಚುಲಿ ವಿಡಿಯೋ ಮಾಡೋಂಗಿಲ್ಲ ಒಳಗಡೆ. ಸೊ ಗೈಸ್, ಆ್ಯಕ್ಚುಲಿ ನಮಗೆ ಲಕ್ ಇರಲಿಲ್ಲ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ನಾವು ಕ್ಲೋಸ್ ಟೈಮಿಂಗ್ಸಲ್ಲಿ ಹೋದ್ವಲ್ಲ, ಅದಕ್ಕೋಸ್ಕರ ಒಳಗಡೆ ಫುಲ್ ಲಾಕ್ ಮಾಡಿದ್ರು. ಬಟ್ ಸ್ಟಿಲ್ ಇನ್ನೂ ಒಂದು ಒಂದು ಮನೆ ಇದೆ ಗೊತ್ತಾ, ಅಲ್ಲಿ ನೋಡೋಕೆ ಬಿಟ್ಟರು ಕೆಳಗಡೆ.
ಕೆಳಗಡೆ.
ಬಟ್ ಅಂದರೆ ಅಲ್ಲಿ ಏನಪ್ಪ ಅಂತಂದರೆ ನಿಮಗೆ ಕ್ಯಾಮ್ರಾ ಅಲೋ ಇಲ್ಲ, ಸೊ ಅದಕ್ಕಾಗಿ ಒಳಗಡೆ ತೋರ್ಸೋಕ್ಕಾಗಿಲ್ಲ. ಬಟ್ ಔಟ್ಸೈಡ್ ಜಾಗ ಏನು ನೋಡ್ತಾ ಇದ್ದಾರೆ ಗೊತ್ತಾ, ಒಂಥರ ಒಂದು ಉದ್ಯಾನವನ. ಬೆಂಗಳೂರಲ್ಲಿ ನಮ್ಗೆ ಲಾಲ್ಬಾಗ್ ಇದೆಯಲ್ಲ, ಅದೇ ರೀತಿಯೇ ಮಾಡಿದ್ದಾರೆ ಇಲ್ಲೂ ಕೂಡ. ಸೂಪರ್ ಆಗಿದೆ ಜಾಗ ಅಂತ ಹೇಳ್ಬೋದು. ಸೊ ಮಸ್ಟ್ ವಿಸಿಟ್ ಪ್ಲೇಸು. ನೀವೇನಾದ್ರು ದಯವಿಟ್ಟು ಮಕ್ಕಳನ್ನ ಕರ್ಕೊಂಡು ಅವ್ರು ಯಾರು, ಅವ್ರ ಬಗ್ಗೆ ಏನು ಅಂತ ತಿಳ್ಕೊಬೇಕು ಅಂತಂದರೆ ಇವ್ರ ಮನೆಗೆ ಬರಲೇಬೇಕು. ಯಾಕಂದರೆ ತುಂಬ ಆ್ಯಂಟಿಕ್ ಪೀಸ್ಗಳನ್ನ ಹಾಗೆ ಒಳಗಡೆ ಇಟ್ಕೊಂಡಿದ್ದಾರೆ. ಸೊ ಅದೊಂಥರ ಮೆಮೊರೀಸ್ ಅಂತಲೇ ಹೇಳ್ಬೋದು ಆ್ಯಕ್ಚುಲಿ. ಬಟ್ ನೋಡಿ ಈ ಜಾಗ ನೋಡಿ, ನೋಡಿದ್ರೆ ಯಾವುದೋ ಒಂಥರ ದೇವಸ್ಥಾನಕ್ಕೆ ಬಂದಂಗೆ ಅನ್ಸುತ್ತೆ, ಫೀಲ್ ಆಗುತ್ತೆ. ಆ ಥರ ಮನೆ ಕಟ್ಸ್ಕೊಂಡಿರೋದು ಅವರು ಕುವೆಂಪು ಅವರು. ನನಗೆ ಗೊತ್ತಿಲ್ಲ ಇದು ಕುವೆಂಪು ಅವ್ರ ಮನೆನಾ ಇಲ್ಲಾಂದ್ರೆ ಗೌರ್ಮೆಂಟ್ ಅವ್ರು ರೀಬಿಲ್ಡ್ ಮಾಡಿದ್ರ ಅಂತ ನಂಗೆ ದಯವಿಟ್ಟು ನಂಗೆ ನಿಜ ಗೊತ್ತಿಲ್ಲ. ನನಗೆ ಇಲ್ಲಿ ಕೇಳೋಣ ಅಂತಂದ್ರೆ ಯಾರೂ ಇಲ್ಲ, ಎಲ್ಲ ಮನೆಗೆ ಬಾಗ್ಲಾಕೊಂಡು ಮನೆ ಕಡೆಗೆ ಓಡ್ತಾವ್ರೆ. ಸೊ ನಿಮ್ಗೆ ಏನಾರು ಗೊತ್ತಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮಗೆ ಈ ಮನೆ ಲೈಕ್ ಅವರೇ ಕಟ್ಸಿದ್ದ ಇಲ್ಲಾಂತಂದರೆ ಗೌರ್ಮೆಂಟ್ ಅವ್ರು ರೀನೋವೇಟ್ ಮಾಡಿದ್ರ ಅಂತ. ಬಟ್ ಜಾಗ ಮಾತ್ರ ಸೂಪರ್ ಆಗಿದೆ ಗೈಸ್, ನಿಜ ಹೇಳ್ತಾ ಇದೀನಿ. So one of the most recommended place ಅಂತಂದರೆ ನಮ್ಮ ಕರ್ನಾಟಕದಲ್ಲೇ shivamoggaದಲ್ಲೇ ಇದೆ. ನನಗೆ ಗೊತ್ತಿಲ್ಲ ನೋಡಿ, ನಾನು ಆ್ಯಕ್ಚುಲಿ ಕೇರಳ ಎಲ್ಲ ನಾವು ತುಂಬ ಯೋಚನೆ ಮಾಡ್ತೀವಿ, ಕೇರಳ ಎನ್ವೈರ್ನಮೆಂಟ್ ಚೆನ್ನಾಗಿರುತ್ತೆ ಅದು ಇದು ಅಂತ.
ಬಟ್ ಇದು ಅಲ್ಟಿಮೇಟ್ ಜಾಗ ಅಂತಲೇ ಹೇಳ್ಬೋದು. ದಯವಿಟ್ಟು ಆದಷ್ಟು ಈ ಜಾಗಕ್ಕೆ ಬರೋಕ್ಕೆ ಟ್ರೈ ಮಾಡಿ. ಸೊ ಗೈಸ್, ನಾವು ಅಮ್ಮನ ಕೇಳೋಣ ಇವಾಗ ಜಾಗ ಹೆಂಗಿತ್ತು, ಹೆಂಗಿತ್ತಮ್ಮ ಜಾಗ?
ಜಾಗ ಎಲ್ಲ ತುಂಬಾ ಚೆನ್ನಾಗಿತ್ತು. ಒಳಗಡೆ ಎಲ್ಲ ಲಾಕ್ ಮಾಡ್ಬಿಟ್ಟಿದ್ರು ಹಂಗೆಲ್ಲ. ಒಂದ್ ಕೆಳಗಡೆ ಮಾತ್ರ ನೋಡಿ ಅನ್ಬಿಟ್ಟು ಒಳಗಡೆ ಬಿಟ್ರು.
ಹಂಗೂ ನಾವು ಕ್ಯಾಮ್ರಾ ತಗೊಂಡು ಒಳಗಡೆ ಹೋದ್ವಿ ಗೈಸ್. ಅಲ್ಲಿ ಅವ್ರ ಅವ್ರ ಕ್ಯಾಮ್ರಾದ ಕೂತ್ಕೊಂಡು ನೋಡ್ತಾ ಇರ್ತಾರೆ ಲೈವಲ್ಲಿ. <laughs> ಈಗ ತಾನೇ ಹೋದ ಮೂರು ಜನಕ್ಕೆ ಅಲೋ ಇಲ್ಲ ಅಂತಂದ್ರು. ಸೊ ಹಂಗಾಗಿ ಕಟ್ ಆಫ್ ಮಾಡಿದ್ವಿ ಕ್ಯಾಮ್ರಾನ. ಸೊ ಬಟ್ ಸ್ಟಿಲ್ ನಾವು ನಮ್ಮ ಕಣ್ಣಲ್ಲಿ ಅದನ್ನ ತುಂಬಿಕೊಂಡಿದ್ದೀವಿ. ಚೆನ್ನಾಗಿದೆ ಜಾಗ ಮಾತ್ರ. ಸೊ ಇಷ್ಟ ಆಯ್ತಾ ನಿಂಗೆ ಒಟ್ಟಲ್ಲಿ?
ತುಂಬಾ ಇಷ್ಟ ಆಯ್ತು. ಆ ಕಂಬಗಳೆಲ್ಲ ಕೆತ್ತಿರುವಂತ ಕೆತ್ತನೆಗಳೆಲ್ಲ ಅವಾಗೆಲ್ಲ ರಾಜರ ಕಾಲದಲ್ಲಿ ಇತ್ತಲ್ಲ, ಆ ತರನೇ ಐತೆ.
ಓಕೆ,
ಅದೆಲ್ಲ ಇನ್ನೂ ಹಾಳಾಗ್ದಂಗೆ ಇಟ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು.
ಆ್ಯಕ್ಚುಲಿ ಏನಪ್ಪ ಅಂತಂದರೆ ನಾವು ಬಂದಿದ್ದು ಒಂದು ಅರೌಂಡ್ ಒಂದು six six ten six fifteen ಆಗಿತ್ತು. ಯಾಕಂದರೆ ಮೇಲ್ಗಡೆ ಅಲ್ಲಿ ಸಮಾಧಿ ಇತ್ತಲ್ಲ, ಅಲ್ಲಿ ನೋಡ್ಕೊಂಡು ಡೈರೆಕ್ಟಾಗಿ ಇಲ್ಲಿಗೆ ಬಂದ್ವಿ. ಯಾಕಂದರೆ ಒಂದು ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಅಂತಂದ್ರು. ಅದಕ್ಕೋಸ್ಕರ ಏನು ಮಾಡಿದ್ವಿ, ಕಾರ್ ತೊಗೊಂಡು ಇಲ್ಲಿಗೆ ಬಂದ್ವಿ. ಬಟ್ ಇಲ್ಲಿಗೆ ಇಲ್ಲಿಗೆ ಬರಬೇಕಾಗಿತ್ತು, ಒಟ್ಟೆ ಒಳಗಡೆ ತೋರಿಸ್ಬೋದಾಯಿತು.
ನಾವು ಡೈರೆಕ್ಟಾಗಿ ಇಲ್ಲಿಗೆ ಬರಬೇಕಾಯ್ತು ಫಸ್ಟು. ಹೌದು,
ಬಟ್ ಸ್ಟಿಲ್ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಹಾಂ.
ಅದು ಪರ್ಮಿಷನ್ ತೊಗೊಬೇಕೇನೋ ಮೇ ಬಿ, ನಮಗೆಲ್ಲ ಅಲೌ ಮಾಡಕ್ಕೆ ಬಿಟ್ಟಿಲ್ಲ.
ಸೊ ಅವ್ರು ಹಾಕೊಂತಿದ್ದ ಕೋಟು ಮತ್ತು ಛತ್ರಿ ಮತ್ತು ಬೆಡ್ಶೀಟು, ಬೆಡ್ಡು ಮತ್ತು ಟೆಲಿಫೋನು ಎಲ್ಲನೂ ಇಟ್ಕೊಂಡಿದ್ದಾರೆ.
ಹ್ಞೂ ತುಂಬ ಹಳೆ ಫೋನ್. ಆಮೇಲೆ ಇನ್ನೂ ಅವರು ಆ ಮದುವೆ ಇನ್ವಿಟೇಷನ್ ಬರುತ್ತೆ ಗೊತ್ತಾ, ಅದನ್ನು ಕೂಡ ಇಟ್ಕೊಂಡಿದ್ದಾರೆ, ಅದನ್ನ ಫ್ರೇಮ್ ಮಾಡಿಸಿ ಇಟ್ಕೊಂಡಿದ್ದಾರೆ.
ಹಾಂ,
ಬಟ್ ಏನಪ್ಪಾ ಅಂತಂದ್ರೆ ಹೋಗೋಕೆ ಮನ್ಸು ಬರ್ತಲ್ಲ ಗೈಸ್. ಏಳು ಗಂಟೆ ಆಗಿದೆ ನೋಡಿ, ಎಷ್ಟು ಇನ್ನೂ ಬೆಳಕಿದೆ, ಹಂಗೆ ಫುಲ್ ಮೈ ಮೇಲೆ ಬೀಳ್ತಾ ಇದೆ ಬೆಳಕು ನೋಡಿ, ಕ್ಯಾಮ್ರಾದಲ್ಲಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ.
ನಮ್ಮ ಬ್ಯಾಂಗ್ಳೂರಲ್ಲೆಲ್ಲ ಏಳು ಗಂಟೆ ಆರು ಗಂಟೆಗೆಲ್ಲ ಕತ್ಲೆ ಆಗ್ಬಿಟ್ಟಿರುತ್ತೆ.
ಆರು ಗಂಟೆ ಐದುವರೆಗೆಲ್ಲ ಕತ್ಲೆ ಆಗಿರುತ್ತೆ. ಬಟ್ ಇಲ್ಲಿ ಇನ್ನೂ ಸ್ಟಿಲ್ ಕತ್ಲೆ ಆಗಿಲ್ಲ, ಒಂಥರ ಸೂಪರ್ ಆಗಿದೆ ಅಂತ ಹೇಳ್ಬೋದು ಜಾಗ ನೋಡಿ. ಒಂಥರ ಏನೋ ಪೀಸ್ ಆಗಿದೆ ಜಾಗ.
ಸಕ್ಕತ್ತಾಗಿದೆ ಗೈಸ್, ನನಗಂತೂ ಸಖತ್ತಾಗಿ ಇಷ್ಟ ಆಯಿತು. ಇಲ್ಲೆಲ್ಲ ಕುತ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ಬೋದು ನೋಡಿ, ಫುಲ್ಲು ಲಾನ್. ಆಮೇಲೆ ಹಿಂದ್ಗಡೆ ನೋಡಿ ಅವ್ರದ್ದು ವಾಲ್ ಆಫ್ ಫ್ರೇಮ್ ಥರ ಏನೋ ಅವ್ರಿಗೆ ಬಂದಿದ್ದು ಪ್ರಶಸ್ತಿಗಳು ಬಂದಿದ್ದು ಮತ್ತು ಎಲ್ಲನೂ.
So is called a ಯೂನಿವರ್ಸಲ್ ಮ್ಯಾನ್. ಯಾಕಪ್ಪ ಅಂತಂದ್ರೆ ನೇಚರ್ನ ಮಗ ಅಂತ ಹೇಳ್ಬೋದು, ವಿಶ್ವಮಾನವ.
ಓಕೆ, ವಿಶ್ವ ಮಾನವ ಅಂತ.
ಯಾಕಂದ್ರೆ ಅವರ ಬರೆದಂಥ ಬರವಣಿಗೆ ಆಗಿರ್ಬೋದು, ಎಷ್ಟೋ ಒಂದು ಮೆಸೇಜ್ ಪಾಸ್ ಆನ್ ಮಾಡುತ್ತೆ, ಆಮೇಲೆ ಈಕ್ವಾಲಿಟಿ ಆಗಿರ್ಬೋದು. ಸೊ ತುಂಬಾ ಮಹತ್ವಪೂರ್ಣವಾದ ವ್ಯಕ್ತಿ ಅಂತ ಹೇಳ್ಬೋದು. ಅದು ಎಕ್ಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ ಅಂತ ಹೇಳ್ಬೋದು.
ಎಸ್,
ಗೈಸ್, ನಿಮ್ಮ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಎಕ್ಸ್ಪೆಷಲಿ ಬೆಳಿ ಓದ್ತಾರ ಮಕ್ಕಳು, ಎಸ್ ಎಲ್ ಸಿ ಅವರಾಗಿರ್ಬೋದು, ಇಲ್ಲ ಎಂಟನೇ ಕ್ಲಾಸ್ ಐದನೇ ಕ್ಲಾಸಿಂದನೇ ಅವರ ಬಗ್ಗೆ ತಿಳಿಸ್ಲಿಕ್ಕೆ ಟ್ರೈ ಮಾಡ್ಬೇಕು. ತುಂಬಾ ಇದಿದೆ, ಅವ್ರು ಅವ್ರದೇ ಬರ್ತಾ ಇರುತ್ತೆ ಬಿಡಿ, ಕುವೆಂಪು ಅಂದ್ರೆ ಯಾರು ಅಂತ ಗೊತ್ತಿರುತ್ತೆ. ಬಟ್ ಸ್ಟಿಲ್ ಇಲ್ಲಿಗೆ ಕರ್ಕೊಂಬಂದಾಗ ಅವರು ಎಂತ ಯಾವ ಜಾಗದಲ್ಲಿ ಬೆಳೆದ್ರು
ಸಿ ಏನೇ ಆದ್ರೂ ಲೈಕ್ ಫಿಸಿಕಲ್ ಆಗಿ ಬಂದು ಆ ಜಾಗದ ಬಗ್ಗೆ ತಿಳ್ಕೊಂಡ್ರೇನೆ ಇನ್ನೂ ಅದಕ್ಕೆ ಜಾಸ್ತಿ ಗೊತ್ತಾ ಜಾಸ್ತಿ ಆಗತ್ತೆ.
ಒಂದು ಮಹತ್ವ ಜಾಸ್ತಿ ಆಗುತ್ತೆ. ಇನ್ನೊಂದು ಹೇಳ್ತೀನಿ, ಯಾಕೆ ಗೊತ್ತಾ ಗೈಸ್, ಅವ್ರು ಎಲ್ಲಿ ಬೆಳೆದ್ರು, ಯಾವ ರೀತಿ ಬೆಳೆದ್ರು, ಯಾಕತ್ರ ಆದ್ರು ಅನ್ನೋದಕ್ಕೆ ಒಂದು ಸ್ಫೂರ್ತಿನೇ ಈ ನೇಚರ್ ಅಂತ ಹೇಳ್ಬೋದು.
ಹೌದು.
ನೇಚರ್ನ ಕಾಪಾಡ್ಕೊಳಕ್ಕೆ ಆದಷ್ಟು ಟ್ರೈ ಮಾಡಿ. ನಾವು ಬೆಂಗಳೂರು ನಾವು ಒಂದು ಸ್ವಲ್ಪ ಒಂದು ಇನಿಷಿಯೇಟಿವ್ ತೊಗೊಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ. ಏನಪ್ಪಾ ಅಂತಂದ್ರೆ ಆದಷ್ಟು ಮರಗಳನ್ನ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನೆಡಬೇಕು ಅಂತಲೂ ಕೂಡ ಟ್ರೈ ಮಾಡ್ತಾ ಇದೀವಿ. ಸೇವ್ ಮಾಡೋಣ ಅಟ್ಲೀಸ್ಟ್, ನಮ್ಮ ಕೈಲಿ ನೆಡೋಕ್ಕಾಗಿಲ್ಲ ಅಂತಂದ್ರೆ ಇರೋ ಮರಗಳನ್ನ ಸೇವ್ ಮಾಡೋಣ, ಕಡಿಯಲಿಕ್ಕೆ ಬಿಡ ಲೈಕ್ ಯಾರು ಕಡಿತಾ ಇರ್ತಾರೆ ಅಂದ್ರೆ ಒಂದು ಕ್ವಶನ್ ಮಾಡೋಣ, ಏನಕ್ಕೆ ಕಡಿತಾ ಇದೀರಾ ಮರಗಳನ್ನ ಅಂತ. ಆದಷ್ಟು ನೇಚರ್ನ ಸೇವ್ ಮಾಡಿ. ನೇಚರ್ ಸೇವ್ ಮಾಡೋದ್ರಿಂದನೇ ಮನುಷ್ಯ ಉಳಿಯೋದು, ಅದನ್ನೇ ಯೂನಿವರ್ಸಲ್ ಮ್ಯಾನ್ ಹೇಳಿರೋದು. ಸೊ ಗೈಸ್, ಹೋಪ್ that ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ, ಆದಷ್ಟು ಈ ಜಾಗಕ್ಕೆ ಬರೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋ ಸಮಯ ಬಂದಿದೆ.
ಸೊ ಇನ್ನು ಇವತ್ತು ಇಲ್ಲೇ ಉಳ್ಕೊಂತೀವಿ, ಅಂದರೆ ರೂಮ್ಗೆ ಹೋಗ್ಬಿಟ್ಟು ಸ್ಟೇ ಆಗಿಬಿಟ್ಟು ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರ್ಬೋದು ಮೇ ಬಿ.
ಎಸ್.
ಸೊ ನೆಕ್ಸ್ಟ್ ನಾಳೆ ದಿವಸ ಇನ್ನೂ ಎಲ್ಲೆಲ್ಲೋ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಏನಾಗುತ್ತೆ ಅನ್ಕತೆ ಅಂತ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.